ವಿನಂತಿ ಮಾಡ್ಕೊಂಡು. ನಮ್ಮ ತುಳುನಾಡು ಬಾರಿ ಪೂರ್ವದ ಧರ್ಮ ಚಾವಡಿ. ಈ ಧರ್ಮ ಚಾವಡಿ ಉಲೈ ಬಂದಾಗಲೇ ರೂಪೋಡು ನಮ್ಮ ಊರುಡು ಬರಿಕದ ಇಲ್ಲಡೆ ಮನೆ ಮಂಚೋಡು ದೈವ ದೇವಿಯರು ಮೆರೆಪೆರ ಅಂಚನೆ ಬಾರಿ ಪೊರ್ಲುದ ದೇವರನ್ನು ಸ್ಥಾಪನೆ ಮಾಡ್ತದೆ. ಆ ದೇವಿಯ ಐತ ಪೊರ್ಲು ಊರು ಬೆಳಗೊಂದು ಬಾರಿ ಖುಷಿ ಆಪುನ ಅಂಚಿನ ಆ ಮಹಾಗಣಪತಿ ದೇವರು ಅಂಚನೆ ಅಪ್ಪೆ ಕಟೀಲ ಪೊರ್ಲಾತಿ.
ಅಂಚನೆ ನಮ್ಮ ಮಾತೆರ್ಲ ವರ್ಷಡೊರ ಪೋದು ಮುಡಿಪುಗು ದುಡ್ಡು ಪಾಡ್ದು ಆ ಮುಡಿಪುನು ಕೊಂದು ಆ ಸಪ್ತಗಿರಿಟುಗೊಂದು ಆ ತಿರುಮಲೇಶ್ವರನ ಪಾದವು ಪಾಡುವ ಅಂಚಿನ ಆ ವೆಂಕಟರಮಣ ದೇವರನ್ನು ಸ್ಮರಣೆ ಮಲ್ತೊಂದು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂದು ಪನ್ಪ ಅಂಚನೆ ಆ ಸಾಯಿಬಾಬೆರೆನ್ ಗುರು ನಿತ್ಯಾನಂದ ಸ್ವಾಮಿಲೇನು ಸ್ಮರಣೆ ಮಲ್ತೊಂದು ಇನಿತ ಈ 12ನೇ ವರ್ಷದ ಪರ್ಬ
Pune Bunts Association ಈ ಕನ್ಫ್ಯೂಸ್ ಆಂಡ್ ಹವೇಲಿಂದ ಅಸೋಸಿಯೇಷನ್ ಎಡ್ಡೆ ಪುದರ್. ಏನಿಂದ ಈ ಭಯದ ಪೊರ್ಲ ಕಂಠದ ಕಾರ್ಯಕ್ರಮ.
ನೆತ್ತ ಗುರಿ ಕಾರ್ಮೇನು ವಹಿಸನ್ನಂಚಿನ ಎನ್ನ ಆತ್ಮೀಯರಾಯನ ರೋಹಿತಣ್ಣ, ಅಂಚನೆ ಲೇಡೀಸ್ ವಿಂಗ್ the chairperson ಅಪ್ಪೆ ರೇಷ್ಮಾ, ವೇದಿಕೆ ಎನ್ನ ಆತ್ಮೀಯರು ಸರಳ ಸಜ್ಜನ ವ್ಯಕ್ತಿ, ಎಂಕ್ಲು ಮಸ್ತ್ ತಿಗಡು ವೇದಿಕೆ ತಿಕ್ಕದ ಗುರುರಾಜ್ ಶೆಟ್ರೆ ಗಂಟಿಹೊಳೆ, ಅಂಚನೆ ರಾಸಿಗೆ ಪೊಳಿಪಾಡ್ದು ಪನ್ಪೆದಾಯ ಬಣ ಪೊರ್ತು ಮೀರೊಂದುಂಡು ಮಾತ ಈ ಪುಣೆ Bunts Association ದ ಆರೆ ಕಡೆ ಅಧ್ಯಕ್ಷರ ಪಣ್ಲೆಕನೆ ಬೆನ್ನೆಲುಬು ಪದಾಧಿಕಾರಿಲೆ, ಎದುರುಡು ಕುಲ್ದಿನ ಎನ್ನ ಸಮಾಜ ಬಾಂಧವರೆಡು ಮುಖ್ಯವಾದ ಎನ್ನ ಸಂತೋಷಣ್ಣ, ಅಂಚನೆ ಇನಿ ರತ್ನಾಕರ್ ಹೆಗ್ಡೆರು ಆ ಊರುಡ್ದು ಬೈದೆರು ಎಂಕ್ ತೂದು ಎಂಕಲ ಬಾರಿ ಖುಷಿಲಾಂಡ್ ಆಶ್ಚರ್ಯಲಾಂಡ್. ಅಂಚನೆ ಈ ಸಂಸ್ಥೆದ ಮಾತ ದುಂಬುದ ಗುರಿಕಾರ್ನಕ್ಲೆ ದಯಪಂಡ ನಿಕ್ಲು ಆತ ಪೊರ್ಲುಡು ಆತೊಂಜಿ ಗಟ್ಟಿದ ಒಂಜಿ ಪಂಚಾಂಗ ಪಾಡ್ನೆಟ್ ಇನಿತೆ ಈ ಜವಣಿರು ನೇನು ಪೊರ್ಲುಡು ಪತಂಪೋಪೆರಂದು ಪಂಡೆಂಕ್ ಖುಷಿ ಆಪುಂಡು. ನಿಕ್ಲೆಲ್ಲ ನೆನೆತೊನ್ನ ಎನ್ನ ಧರ್ಮ ಮನ್ಪೆ. ಅಂಚನೆ ಎನ್ನ ಮಾತ ಸಮಾಜ ಬಾಂಧವರೇ, ಇತ್ತೆ ಮಸ್ತ್ ಪೂರ ಪಂಡೇರು ಕೆ ಡಿ ಶೆಟ್ರು ಅಂಚ ಮಲ್ತಿರು, ಕೆ ಡಿ ಶೆಟ್ರು ಇಂಚ ಮಲ್ತಿರು, ಅವು ಮಲ್ತಿರು, ಒಂದು ಮಲ್ತಿರು. ಅಂಡ ಯಾನ್ ಮಲ್ದಿನಿ ದಾಲಚ್ಚಿ ದಾಲ ಮಲ್ದಿನ ಎತ್ತಿನ ಅವು ಎನ್ನ ಅಪ್ಪೆಮ್ಮೆ ದಾಲ ಮಲ್ದಿನ ಎಡ್ಡೆ ತನ ಎತ್ತಿನ ಅವು ಎಂಕಿತೆ ತಟ್ಟುದುಂಡು ಯಾನ್ ದಾಲ ಎಡ್ಡೆ ಮಲ್ದೆಡ ಅವೆನ್ನ ಜೋಕ್ಲೆ ತಟ್ಟು ಒಂದು ಪನ್ಪ್ಯಾನ ಸುರುಟು. ಇನ್ನಿತೆ ಮೂಲು ನಮ್ಮ ಈ ಕಾರ್ಯಕ್ರಮ ಬಣ್ ಸಂಘ ಯಾನ್ ಓಲು ಪಂಡಲ ಒಂಜೆ ಪನ್ಪಿನಿ ಮಲ್ಲ ಜನ ಆವಡು ಹಠ ಬೋಡು ಮಲ್ಲ ಜನ ಆವಡು ದುಡ್ಡು ಮಲ್ಪೊಡು. ಅಂಡ ಆ ದುಡ್ಡು ನಮ್ಮ ಎಂಚ ಮಲ್ತ, ಆ ದುಡ್ಡುನು ನಮ್ಮ ಎಂಚ ಐನು ಉಪಯೋಗ ಪಡಿಸವ, ಆ ದುಡ್ಡು ಮಲ್ಪರೆ ನಂಗೆ ಏರು ಮೂಲ ಕಾರಣ ಐನು ನಮ್ಮ ಮರತಡ ಆ ದುಡ್ಡುಗು ಬೆಲೆಜ್ಜಿ ಬಂದಲೆ ಎಂದೇನು ಯಾನು ನಿಕ್ಲೆ ದಾಯ ಪನ್ಪೆ ಬಂಡ ಇತ್ತ ನಂಗೆ ತೋಜುಂಡು. ರೋಹಿತಣ್ಣೆ ಬಂಡೆರೆ ಎಂಕ್ಲೆ ಒಂಜಿ ಎಲ್ಲಿಯ ಆಫೀಸ್ ಆವಡು ಕುಲ್ಲರೆ ಜಾಗಜ್ಜಿ ಊರುಡೊಂಜಿ ಗಾದೆಂಡು ಒಂಜಿ ಪಕ್ಕಿಗಲ ಒಂಜಿ ಕಾರಿ ಬೋಡುಗೆ ಅಂಚನೆ ಇತೆ ರೋಹಿತಣ್ಣೆ ಪಣ್ಲೆಕನೆ ನಮ್ಮ ಪೂನದ ಬಣ್ಸಂಗ ಇನ್ನಿದ 50 ವರ್ಷ ಅಕ್ಲೆ ಇನ್ನಿದಿತ್ತಿಚೇರು. ಯಾನು ಸುರು ಬಣ್ಣಾಗ ಒಂಜಿ ಹೋಟೆಲ್ ನೆಟ್ ಇಂಕ ಯಾನು ಒಂಜಿ ಸಭೆ ಕಾರ್ಯಕ್ರಮ ಅಟೆಂಡ್ ಆತೆ ಸಂತೋಷಣ್ಣ ಅಂಚಿನವಲು ಒಂದು ಇನಿತ 50 ವರ್ಷ ದಿಂಜಿನಾಗ ಇನಿ ಸಂತೋಷಣ್ಣ ಲೆಕ್ಕ ಐಕ್ ಬತ್ತೇರು ಅವು ನಮ್ಮೊಂಜಿ ಪುಣ್ಯ. ಅಂಚನೆ ರೋಹಿತಣ್ಣ ಈರೆಗ್ ಈರ್ನ ಎಕ್ಸ್ ಪ್ರೆಸಿಡೆಂಟ್ಸ್ ಆತೀರೆಗ್ ಎಡ್ಡೆ ಒಂಜಿ ಸಹಕಾರ ಕೊಡ್ತೇರೆ. ಇನಿತ ಈರೆಗ್ ಅವು ಮನಸ್ಸುಡು ಬೈದಿಂಡು ಎಂಕ್ಲೆಗಳ ಒಂಜಿ ಕಾರ್ಯ ಆವಡುಂದು ಅವು ಕಾರ್ಯ ಬರ್ಪಿನ ವರ್ಷ ಪದಿಮೂಜೈ ಕಾನಗನೆ ಆ ಆಪುಂಡು ತೂಲೇರು ದೇವರ ನಡಪಾದ ಕೊರ್ಪೇರು ಉಂದ್ಯಾನ್ ಈರೆಗ್ ಈತ ಪನ್ಪ್ಯಾನ್ ಬಂದುಲೆ ಪಣ್ಸಂಗ ಇಂಕ್ ಬಾರಿ ಮುಟ್ಟ ಎಂಕ್ ಬಿಲ್ಕುಲ್ ನಾಚಿಗೆಚ್ಚಿ ಯಾನ್ ರಿಯಲಿ ಪನ್ಪೆ ಓಲು ಪೊಂಡಲ ಯಾನ್ ಪನ್ಪೆ ಇಂದು ದಾಯ ಪನ್ಪೆ ಬಂಡ ಈತ ಕಡ ಜೋಕ್ಲು ಮುಲ್ ಪರ್ಫಾರ್ಮ್ ಮಲ್ದಿರು ಆ ಲಾಸ್ಟ್ಗೆ ನಿಕ್ಲ ಆ ಒಂಜಿ ಕನ್ಸೆಪ್ಟ್ ನಿಕ್ಲ ಎಂಕ್ ಎಂಕ್ ಈತ್ ಖುಷಿ ಆಂಡ್ ಮಾತೆರ್ಲ ಪೂಲು ಬತ್ತದ ಸೇರೊಂದು ಐನ ಒಟ್ಟೊಟ್ಟಿಗೆ ಆ ಒಂಜಿ ಅಧ್ಯಕ್ಷರ ಆ ಒಂಜಿ ನಮ್ಮ ಪತಾಕೆನು ಪತೊಂದು ಎಂಕ್ಲು ಒಂಜೇಂದು ಪನ್ಪಿನೇನು ತೋಜಾದ ಕೊರಿಯರತ್ತೆ ಭಾರಿ ಖುಷಿ ಆಂಡ್. ಅವೇ ನಮ್ಮ ಬನ್ಸರ್ ನಮ್ಮ ಮಾತೆರ್ಲ ಒಂಜೇಂದ ನಮ್ಮ ಮಾತೆರ್ಲ ತೋಜಾಗ ನಮ್ಮ ಏಪಲ ದೆಂಜಾಪಿನ ಒಡ್ಚಿ ಒಗ್ಗಟ್ಟು ಉಪ್ಪಡು ಇನಿ ಧೈರ್ಯಡು ಪಾತೆರ್ವೆ ಎಂಕ್ ಧೈರ್ಯ ಇಜ್ಜಾಂಡ್ ಯಾನು ವೇದಿಕೆ ಬತ್ ಪಾತೆರ್ವೆ ಪಂದೆ ಇನಿ ಯಾನು ಒಂಜಿ ವೇಳೆ ವೇದಿಕೆ ಬತ್ ಪಾತೆರ್ವೆಡ ಎನ್ನ ಬಾಂಬೆದ ಬಣ್ಸಂಗ ಕಾರಣ ಎನ್ನ ಬಾಂಬೆದ ಬಣ್ಸಂಗ ಎನ್ನ ಹಿರಿಯಾಕ್ಲು ಮಲ್ದಿನ ಆ ರಡ್ಡು ನೈಟ್ ಸ್ಕೂಲ್ ಕಾರಣ ಇದು ಒರಿ ಕೆಡಿ ಶೆಟ್ಟಿ ಅತ್ತು ಅಂಚಿನ ಸಾವಿರ ಕೆಡಿ ಶೆಟ್ಟಿನಕ್ಲೇನು ನಮ್ಮ ಬಾಂಬೆದ ಬಣ್ಸಂಗ ತಯಾರು ಮಲ್ತು ನುನು ಪಂಡ್ರೆ ಇಂಕ್ ಖುಷಿ ಆಪುಂಡು ಬಂದಲೆ ನಿನ್ನ ನಮ್ಮ ಏಪಲ ಮದಪೆರ ಬಲ್ಲಿ ಈತ ನಿಕ್ಲು ಕೇಂಡಾರು 7 ಗೋಲ್ಡ್ ಮೆಡಲ್ ಅಂದ ಎಂಕ್ ತಿಕ್ಕಿದಿನಿ 7 ಗೋಲ್ಡ್ ಮೆಡಲ್ಡ್ ಒಂಜಿ ಮೆಡಲ್ ಕೊಂದು ಎಂಕ್ಲ ಇಲ್ಲದ ಚೆಲ್ಲಡ್ಕದ ದೆಯ್ಯ ಕೊರ್ತೆ ಬಾಕಿದ ಆಜಿ ಮೆಡಲ್ ಇಲ್ಲ ಪಾಪದ ಏ ಪಾಪದ ಅನ್ಪುಜಿ ಅಗತ್ತುಡಿತ್ತಿನ ಪೊನ್ನುಲೆಗ್ ಮದ್ಮೆ ಅನಗ ಅಕ್ಲೆಗ್ ಕೊರ್ತೆ ಯಾಂದಿ ಒಂದುಚ್ಚಿ ಇತ್ತ ನಿಕ್ಲೆ ಪಂಡೇರು ಆರು ಭವಾನಿ ಫೌಂಡೇಶನ್ ಮಲ್ದಿರು, ಅವಳು ಶಾಲೆಗೆ ತೊಂಡೆರು, ಮೂಲ ಒಂದುಗೆ ತೊಂಡೆರು. ಪೂರೈಕ್ಲ ಕಾರಣ ಉಂಡು. ಕಾರಣ ಈತೆ ಯಾನ್ಲ ವಿದ್ಯೆಡು ವಂಚಿತೆ ಆದಿತ್ತೆ. ಯಾನ್ ಭಾರಿ ಸ್ಮಾರ್ಟ್ ಹುಡುಗೆ ಎಲ್ಲಿಡೆ ಇತ್ತೆ ಎಂಗ್ ಮೂಲು ಭಾರಿ ಸಂತೋಷ ಆಪುಂಡು. ಪೆರಡೆ ಉಕ್ಕುನು ಒಡೆ ಕಿನ್ನಿದಡಿಗೆ ಅಂಚನೆ ಯಾನ್ ನಿರ್ದುಂಬಲ ಬಂತೆ ಮೂಲು ದೀಪ ಉಲ್ಲಲು ನಿಕ್ಲ ಎಕ್ಸ್ ಚೇರ್ಮನ್ ನನ್ನದತೆ ನನ್ನ ಪಪ್ಪನ ಕಾಶ ಮರ್ಮಲ್ನ ಮಗನ ಬೊಡೆದಿ ನಾನು ದಾಯ ಪನ್ಪಂಡ ಅಂಚಿನ ಎಂಕಲ್ನ ಇಲ್ಲಿ ಚೆಲ್ಲಡ್ಕ ಎಡ್ಡೆ ಗೊತ್ತದ ಇಲ್ಲ. ಒಂಜಿ ಮಾಲಿಗೆಡೆ ದೈವ ಮೇರೆ ಪುಣದಂಡ ಅವು ಚೆಲ್ಲಡ್ಕಡೆ ಸಾಧಾರಣ ಐತೆ ನಮ್ಮ ಸೌತ್ ಕೆನರಾಡ್ ಓಲು ತುಂಡಲ ಮಾಲಿಗೆಡೆ ನಮ್ಮ ದೈವದ ಭಂಡಾರ ಹೆಚ್ಚಿ ಪೂರ ಚಾವಡಿಡುಂಡು. ಅಂಚಿನ ಚೆಲ್ಲಡ್ಕ ಎಂಕಲ್ನ ಆಂಡ ಸೋಲು ಎರೆಲ್ಲ ಬುಡ್ತುಚಿ. ಆ ಸೋಲು ಎಂಕ್ಲೇಲ ಬತ್ತಂಡು. ಎಂಕ್ಲ ಐನು ಜೋಕ್ಲು ಅನಾಹುತ ಬತ್ತಂಡು. ಪಪ್ಪ ಹುಷಾರಿಜ್ಜಂದ ಊರಿಯರು, ಅಜ್ಜಿಯರು ತೀರು ಪೋಯರು, ರಡ್ ರಡ್ ದಿಕ್ಕಡು ಬೊಡಿತನಾಥ ಸಾಗೋಳಿ. ಆಂಡ ನಮ್ಮೆಟೊಂಜಿ ಕತೆ ಉಂಡು, ಸೋತಿನ ದೆರ್ಪುನಕ್ಲಿ ಎಲ್ಲ ಇಚ್ಚಿ ಮಲ್ಲ ಎತ್ತಿನ ಆಯನ ಎತ್ತುಲಾ ಜನ ಪೋಪೇರು. ನೀನು ಪೂರಾ ಮನಸ್ಸುಡು ಯಾನು ದೀವಂಡೆ ದೀವೊಂದು ಪಪ್ಪ ಹುಷಾರಿಜ್ಜಂದೆ ಬೂರು ಪೆಟ್ಟಿಗೆ 1971ನೇ ಇಸ್ವಿಡ್ ಎಣ್ಮನೆ ಕ್ಲಾಸ್ ಪಾಸಾದ ಯಾನು ಶಾಲೆ ಬುಡಿಯೆ. ಅಮ್ಮನೊಟ್ಟಿಗೆ ರಡ್ಡು ಬೋರ್ಲುಲ ಒಂಜಿ ಕಡೆ ರಡ್ಡು ಬೋರ್ಲು, ಬುಕ್ಕೊಂಜಿ ಕಡೆ ರಡ್ಡು ಗೋಣೇರು. ಆ 13 14 ವರ್ಷದ ಬಾಲೆಯಾನು ಬಾರಿ ಪುರ್ಲುಡು ಕಂಡ ಸಾಗೋಳಿ ಮಲ್ತೆ. 71 ಎಳಿದು 77 ಮುಟ್ಟ ಬಾರಿ ಪುರ್ಲುಡು ಕಂಡ ಸಾಗೋಳಿ ಮಲ್ತೆ. ಯಾನ್ ಎಡ್ಡೆ ವ್ಯವಸಾಯಗಾರೆ. ಆ ಬುಳೆ ಭಾಗ್ಯಲ ಎಂಕ್ ಕೈಕ್ ಪತ್ತನು ಪೊರ್ಲುಡು ರಡ್ಡು ಪೊರ್ತು ಉನ್ಪಿನಕ್ಕೆ ದಾಲ ತೊಂದರೆದ ಅಂತಿಲೆ ಕಾಂಡ್. ಆಂಡ ಒಂಜಿ ಎಂಕಿತ್ತನು ಇನಿ ಯಾನು ಮಲ್ಪುನ ದಾದಲ ಯಾನು ಸಮಾಜಗೂ ಯಾನು ಕೊರ್ಪುಚಿ. ಎನ್ನ ಅಪ್ಪೆ, ಎನ್ನ ಹಿರಿಯಾಕ್ಲು, ಎನ್ನ ದೈವಲು, ಎನ್ನ ದೇವೆರು ಎನ್ನಡ ಅಕ್ಲು ಕೊರ್ಪವೇರು, ಎನ್ನಡ ಕೊರ್ರೆದ ಆಲಚ್ಚಿ. ಒಂದು ಯಾನು ಇಂಚಿನ ಕೊರ್ಪುನ ಇತ್ತಲ್ಲ ಯಾನು ಬೈದಿನ ಆ ಭವನಿನ ಈನು ನೆನಪುದು ಯಾನು ಸಮಾಜ ಕೊರೊಂದಿಲ್ಲ ಎತ್ತಂದೆ ಬುಕ್ಕ ಯಾನು ವಾವು ಎಂಗು ಗಿದರ್ಗಂದು ಯಾನು ಖಂಡಿತ ಓಲ್ಲ ಪನ್ಪುಚಿ. ಅಂಚನೆ 77 ಎಂಕ್ ಬೊಂಬೈ ಬರ್ಪುನ ಒಂಜಿ ಅವಕಾಶ ತಿಕ್ಕಂಡು ಒಂಜಿ ಮದ್ಮೆ ಅಟೆಂಡ್ ಆಯರ. ಪಪ್ಪ ತೀರ್ಪೋಯಿನಡ್ದ ಹತ್ರ ಅಮ್ಮ ಬರ್ಪಿನ ಚಾನ್ಸ್ ಇಜ್ಜಾಂಡ್. ಅಲ್ತಿಡ್ದು ಬಳ್ಳಾಲ್ ಬಸ್ ಬತ್ತದು ಮಾರ್ಚ್ 5 ತಾರೀಕು 77 ಬತ್ತು ಬಾಂಬೆ ಜತ್ತೆ. ಆಂಡ ಜತ್ತದ ಸೈಂಡ್ ಜತ್ತಿಲೆಕನ ಏರು ಲೆತ್ತಂಪೋಯಿರ ಬೈದೇರ ಇನಿ ಆರ್ಲ ಪರಮಾತ್ಮನ ಪಾದ ಸೇರ್ದೇರು ಸಂಜೀವ ಶೆಟ್ರು ಪಂದು ಆರು ಹಿಂದೂಸ್ತಾನ್ ಫೆರಡ್ ಕೆಲಸ ಹೊಡಿತೇರು. ಆರ ಸುರುಟು ಬಣ್ಣಿ ಪಾತೆರ ಅಣ್ಣ ಇಂಕೊಂಜಿ ಇನ್ಲೈನ್ ಲೆಟ್ರ್ ತೆತ್ತುಕೊರ್ಲೇಂದು.
ಪುಣ್ಯಾತ್ಮ ಇಂಗ್ಲೆಂಡ್ ಲೆಟರ್ ದಿತ್ತು ಕೊರಿಯರು. ಅವೇ ಐನು ರಾತ್ರಿ ಕೊಂದು ನಾನು ಜೋಕ್ಲಿಗೆ ಪನ್ಪೆ ನಿಕ್ಲಂಚನೆ ಬರೋಲಿ ಎನಡ್ದಲ ತುಂಬು ಪೋವಲಿ. ಆ ಲೆಟರ್ನು ಪತಂಪೋದು ರಾತ್ರಿ ಇಡೀ ಅಮ್ಮಗ ತುಳುಟು ಬರೆ ಐಟು ಬರೀತೀನಿ. ನಾನು ಸುರುತ ವಿಷಯನೇ, ಅಮ್ಮ ಈ ಎಂಚಾಂಡಲ ಅವಳು ದುಂಬು ಪೋಲೆಮ್ಮ, ಯಾನ್ ಮೂಲು ಉಂತುವೆ, ಯಾನು ಸುರುಟೋಲಾಲೊಂಜಿ ಹೋಟೆಲ್ ತಾಗುವೆ, ಐಡುಕೆ ಯಾನ್ ಶಾಲೆ ಪೋಪೆಮ್ಮ, ಈರು ಎಸ್ ಪನ್ಲೆ ಇಂದೆತ್ತ ಕಾರಣ ಈತೆ ರಡ್ಡು ತಂಗಡಿಯಲ್ಲಿ ತೆಂಗು ಅದಾಗ ಇನಿತಲೆ ಕತ್ತು ಆ ಬದೀನು ಪನ್ಪುನ ಒಂಜಿ ಪಿಡುಗು ನಮ್ಮನ್ನು ತಿನ್ನೊಂದಿತ್ತು, ನಂಗೆ ಕ್ಯಾನ್ಸರ್ ಒಂಚಿ ಇಂಚ ಮಲ್ಪುನು ಏರು ತೂಪಿನಿ ನೀನು ಪೂರಾ ಮಂಡೆಡ್ದಿಯೊಂದು ಅಮ್ಮಗೆ ಬರೆಯಿನ ಕಾದ ಆ ಪುಣ್ಯಾತ್ಮೆದಿ ಎಂಕಾರು ರಿಟರ್ನ್ ಕಾದ ಬರೆತೀನಿ ಈತೆ ಬಾಲೆ ಯಾನ್ ಎಂಚಾಂಡಲ ಯಾನ್ ಮೂಲು ಸುಧಾರಿವ ಈ ಉಂತಲ ಮಗ ಅಂದ್ ಬಂತೇರು ಆರ ಪಂಡಿನ ಹತ್ರ ಇನ್ನು ನಿಕ್ಲೆ ಎದುರು ಯಾನ ಮೂಲು ಉಂತದೆ ಅಂದ್ ಬಂದ್ರೆ ಹಿಂಗೆ ಕೈ ಮುಗಿದು ಬಂದ್ರೆ ಹಿಂಗೆ ಅವೇ ಎನ್ನ ಅಮ್ಮನ ಯಾನ ನೆನಪತ್ತಂದೆ ಅಪ್ಪೆಡ್ದ ಮಿತ್ತು ಓಲಜ್ಜಿ ನಮ ಭಾರಿ ಬರ್ಲು ಒಣಸು ಆಂಡ ಇರತ್ತ ಕೋಡಿಡು ಆ ಉಪ್ಪಡಿಜ್ಜಿನ ಐಕ್ ರುಚಿ ಇಜ್ಜಿಗೆ ಆ ಉಪ್ಪಡಿತ್ತಂಡ ಒಂಜಿ ಕಜಿಪುಡು ಬಡ್ಡ ಉಪ್ಪೆಚ್ಚಾಡು ಪುಳಿ ಹೆಚ್ಚಾಡು ಮುಂಚೆ ಹೆಚ್ಚಾಡು ಹೂ ಹಂಗ ದಾಲಜ್ಜಿನ ಆ ಉಪ್ಪಡು ನಕ್ಕದ ನಮ್ಮ ಉಣ್ಣೊಳಿಗೆ ಅಂಚನೆ ಅಂಚಿನ ಉಪ್ಪಡು ಅಂಚಿನ ಅಪ್ಪೆ ಅಂಚ ಅಮ್ಮ ಎಂಕ್ ಪರ್ಮಿಷನ್ ಕೊರಿಯರು ದೇವರ ದೇಟಿ ನಾನು ಉಂತೆ ಉಂತದು ಸುರುಟು ಬಂದುಲೆ ಯಾನು ಎಂಕ್ ಅನ್ನದಾತೇನೆ ನಾನಾದೇನೆ ಇನಿಲ ಡೊಂಬೈಲಿಡ್ ಪೋಲೆ ವೆಸ್ಟೆಡ್ ಹೋಟೆಲ್ ದ್ವಾರಕಾ ಉಂಡು. ಆ ದ್ವಾರಕದ ಸಾಧು ಶೆಟ್ರು ಕೇಂಡಿ ಲೆಕ್ಕನೆ ಹಿಂಗೆ ಕೆಲಸ ಕೊಡ್ತೀರಿ. ಒಂಜಾರು ತಿಂಗಳು ಆರ್ಡಪ್ಪ ಬೆಂತಾನು ಅಲ್ತಡ್ದ ಪಿದಾಡ್ ಪೋದು ಬಾಂಬೆ ಪೋಟದ ಕ್ಯಾಂಟೀನ್ಡ್ ಎಂಕೊರಿ ಜಾಬ್ ದೆತ್ತು ಕೊರಿಯ ಕ್ಯಾಂಟೀನ್ಡ್. ಆ ಪುಣ್ಯಾತ್ಮಗ ಯಾನ್ ದಾದ ಮಲ್ತೆ ಬಂಡ ನಮ ಏನ ಮಲ್ಪೊಡು ಒರಿ ಒಂಜಿ ಬೊಲ್ಗಲ್ ದಕ್ಕೆಡ ನಮ್ಮೊಂಜಿ ಗರ್ಗಲಲ್ಲ ದಕ್ಕೊಡ್ಗೆ ನೆತ್ತ ಅರ್ಥ ಇಂಚಿನ ಬಂಡ ಬೊಲ್ಲು ಕಲ್ಲು ನಂಗೆ ಇತ್ತಿನೋಳು ಪುಲ ತಿಕ್ಕುಚಿ ಆಡ ಗರ್ಗಲ್ಲು ಒಲ್ಲ ಬುರೋನುಂಡು. ಅಪ್ಪ ಆಯ್ ನಂಗೆ ಬೊಲ್ಗಲ್ ದಕ್ಕದೆ ನಮ್ಮೊಂಜಿ ಬೊಲ್ ಗರ್ಗಲ್ಲ ದಕ್ಕ ಗಂದ್ ಎಂಕ್ ಆ BPT Bombay port trust ಒಂದು ಏರ್ ಎಂಕ್ ಕೆಲಸ ಮಲ್ತ್ ಕೊರ್ತೇನ. ಆ ಪುಣ್ಯಾತ್ಮೆ ಯಾನ್ ಅಲ್ಪಡ್ದು ಪೋದು ಈ ಬಂಟ್ ಸಂಘದ ಕರ್ನಾಟಕ ಫ್ರೀ ನೈಟ್ ಹೈಸ್ಕೂಲ್ ಪೋದು ಅಡ್ಮಿಷನ್ಗೆ ತನ್ನಗ ಆಯ್ 10th ಡುಲ್ಲೆ ಯಾನ್ 9th ಎಂಕ್ ಅಡ್ಮಿಷನ್ ತಿಕ್ಕಂಡು ಭಾರಿ ಬಂಗೋಡು ದೇವಂಡ ಏನ 2-3 ವರ್ಷದ ಗ್ಯಾಪ್ ಇತ್ತು. ಒಂದು ಯಾನ್ ದಾಯಿ ಪನ್ಪೆ ಬಂಡ ಎಂಕೆ ಕಡೆ ರೋಹಿತಣ್ಣ ಈರ್ ಪಣ್ಣಗ ಯಾನ್ ತರೆ ಅಡಿಕ್ ಬಾಡ್ದು ಕುಲ್ಲೆ ಛೇ ದಯಬಂಡ ನಮ್ಮೊಂಜಿ ಜಂಬ ಕೊಚ್ಚರ ಬಲ್ಲಿ ಯಾನೀನೆ ಅವು ಮಲ್ತೆ ಉಳ್ ಮಲ್ತೆ ನಮ್ಮ ದಾಲ ಮಲ್ಪೆರ ಸಾಧ್ಯಚ್ಚಿ ಎದಮುಟ್ಟ ನಂಕ ದೈವ ಬಲಜ್ಜ ನಂಕ ನಮ್ಮ ಅಪ್ಪಮ್ಮನ ಒಂಜಿ ಆಶೀರ್ವಾದಜ್ಜ ನಮ್ಮ ದಾಲ ಮಲ್ಪೆರ ಸಾಧ್ಯಜ್ಜಿ. ಇನಿ ಸಂತೋಷ ಒಂಜಿ ನಮ್ಮ ಈತು ಪೊರ್ಲುಡು ಈತೊಂಜಿ ಹವಾನಿಯಂತ್ರತ ಒಂಜಿ ನೆಟ್ಟು ಕುಲ್ದೆರು ಆ ಪುಣ್ಯಾತ್ಮೆ ಏತೋ ಸರ್ತಿ ಯಾನ್ ಆರ್ಡ ಆರೆಂಗ್ ಫೋನ್ ಮಲ್ತಿನ ಉಂಡು ನಾನು ದಾಯ ಪನ್ಪೆ ಬಂಡ ಅಂಚ ತೂಪಿನಾಯನ ನಲಿಪುನಾಯನ ಕಾರ್ ಬಚ್ಚಿದಿನ ತಂದೆ ತೂಪಿನಾಯನ ಕಣ್ಣೇ ಪೊಲ ಬಚ್ಚಿದಿಚ್ಚಿಗೆ ಎಕಡೆ ಈರಲು ಆತ ಪನ್ನಗ ಯಾನ ಅಡಿಕೆ ತರೆ ಬಾಡ್ದು ಕುಳ್ಳೆ ನಾನು ನಿಕ್ಲೆ ದಾಯ ಬಂಡ ಅಂಚಿನ ದಾಲ ಮಲ್ಲಸ್ಗೆ ನಾನು ಪತ್ತೊಂಬೈಚಿ ಅಂಚಿನ ಎಂಕ್ ಆ ಕೆಂಟಿಂಡ್ ಕೆಲಸದ ಗೆತ್ಕೊರ್ನ ಎನ್ನ ತಮ್ಮಲೆ ಮಗೆ ಸುರೇಶೆ ಆಯೆ SSC D fail ಆಯೆ. ಯಾನು ನೈನ್ತ್ ಹಿಡ್ದು SSC ಪೋಯೆ. SSC D ಪೋದು ಕರ್ನಾಟಕ ಕಮ್ಯುನಿಟಿ ಹೈಸ್ಕೂಲ್ಡು ಸ್ಕೂಲ್ಡು ಸೆಕೆಂಡ್ ಬತ್ತೆ SSC D ಕೂಡ ಅಲ್ಲಿ ಹಿಡ್ದು 11th ಪೋಯೆ. 11th ಪೋನಾಗ ಎಂಕ್ ಆಯ್ ಒಂಜಿ ರಿಕ್ವೆಸ್ಟ್ ಮಲ್ದೆ, ಎಂಕ್ ಕಸ್ಟಮರ್ ಕೆಲಸ ಆಪುಂಡು ಆಯಲ ಕೆಂಟಿಂಡೆ ಉಲ್ಲೆ ಆಯ್ ಗೇಟಿಗೆ ಚಾಪ ತೊಂಪು ಅಂತೆ ಯಾನು ಉಲೈ ಕೆಲಸ ಮಲ್ತೊಂತೆ ಎಂಕ್ ಕೆಲಸ ಆಪುಂಡು ಎಂಕ್ ನಿನ್ನ ಸರ್ಟಿಫಿಕೇಟ್ ಕೊರುವಾನಾ ಅಂದೆ SSCದ. ಯಾಮಂಡೆ ಸುರೇಶ ಈ ತೆಂಕಿ ಈತ ಮಲ್ಲೊಂಜಿ ಉಪಕಾರ ಮಲ್ದ ಈತ ಅನ್ನಿಕ್ ಕುರ್ಪುಜಿ ಬಂಡ ಎಲ್ಲ ಏಪಲ ಇವನ್ ನೆನಪುದಿವ ಆಂಡ ಯಾನು ಏನು ಕೊರಿಯಡ ಎಲ್ಲ ಎನ್ನಲ ಲೈಫ್ ಹಾಳಾವು ಒಲ ಪತ್ತು ತಿಕ್ಕದು ಬುರಿಯಡ ನಿನ್ನಲ ಲೈಫ್ ಹಾಳಾವು ಎಂಚಿನ ಮಲ್ಪ ಅಂದ್ ಕೆಣ್ಣಕ್ಕೆ ಇಂದೇನು ಯಾನ್ ಇದ ಮುಟ್ಟ ಒಲ್ಲ ಪಂತಿಚಿ ಇಜ್ಜಿ ಎಂಕ್ ಸಾಲಿಯನ್ ಪಂತೇರು ಅವು ದಾಲಾಪುಜಿ ನಿನ್ನ ಬಾವೇತ ದೆತ್ತನು ಯಾನ್ ತೂಪೆ ಬಂದು ಎಂಚ ಕರ್ಣೆ ತನ್ನ ಕರ್ಣ ಕುಂಡಲೊಂದೆತ್ತದ ದಾನ ಕೊರ್ತೇನ ಅಂಚನೆ ಯಾನ್ ಎನ್ನ ಸರ್ಟಿಫಿಕೇಟ್ ಎತ್ತದ ಯಾನ್ ದಾನ ಕೊರಿಯ ದಯಮಂಡೆ ಯಾನ್ 11th ಸೇರ್ದ ಆತಂಡೆ ಆ ಪುಣ್ಯಾತ್ಮಗ ಕೆಲಸ ಅಂಡ್. ಇನ್ನು ರೋಹಿತ್ ಹೆಗಡೆ, ಸುಕುಮಾರ್ ಶೆಟ್ರು, ಸುರೇಶ್ ಪೂರ ಅಕ್ಲಿ ಪೂರ ಒಂಜಿ ಕಸ್ಟಮರ್ ಅಕ್ಲೊಂಜಿ ನೋನ್ ಫಿಗರ್ಸ್. ಇತ್ತೆ ಲಾಸ್ಟ್ ಇಯರ್ ರಿಟೈರ್ ಆದುಲ್ಲೆ ನಮ್ಮ ನಡುಮುಗೆ ಸುರೇಶ್ ಮುಂದೆ ಅಂತ ದಾಯ ಪನ್ವೆ ಬಂಡ ಎಂಕೊಂಜಿ ಬೇಲೆ ದೆತ್ತು ಕೊರತೆ ಆಯನ ಎಡ್ಡ ಓಡೊಂದು ಅಂಚನೆ ಯಾನ್ ದೇವರ ದೇಟು SSC ಎನ್ನ ಪಾಸ್ ಆಂಡ್ 11th ಪೋಯೆ. ಇತ್ತ ಎಕ್ಕಡ ಪಂಡಡಿ ఇంకా ಬಾಲೆ ಓದಿನ ಕೇನಾಗ ಮೆಟ್ಕಾಫ್ ಅಂಡ್ ಹಕ್ಕಿನ್ಸನ್ HODGKINSON ಅದು ಸುಲಭ ಜೈನ pronunciation, but the way which you have pronounced, I really I was overhearing that particularly that sentence. So ಅಂಚಿನ ಕಂಪೆಂಡಿ ಯಾನ್ಲ ಸೇರಿಯೆ 16 ವರ್ಷ ಬೆಂದೆ, ರಾತ್ರಿ ಪಗೆಲು ಬೆಂದೆ, ರಡ್ಡು ಪೊಂಜೋಕ್ಲನ ಮದ್ನೆಲ ಮಲ್ದೆ ಕಷ್ಟೋಡು. ಬಟ್ ಲಾಸ್ಟ್ಗೆ ಒಂದುವೇ ಕಂಪನಿ do or the die ಪಂದ್ ಯಾ ಮಲ್ತೀನಿ. ದಯಪಂಡ ಇಂಕ್ ಮಲ್ಲ ಕತೆ ಆಂಡ್ ಕೂಡ ಸೋಲು ಏನೆಲ್ಲ ಬರ್ತುಚಿ ಅಂಚಿನ ಎಂಕ್ಲ ಸೋಲು ಪತ್ತಂಡು ಆಂಡ ಇನಿ ಹೌದಾದನ ಎನ್ನ ನಸೀಬು ತಿರ್ಗಂಡು ಯಾ ಸಾವಿರ ಜನಕ್ಕೊಂಜಿ ಇಲ್ಲು ಎಡ್ಡಾಪಿನಂಚಿನ ಅಂಜ ಭಾಗ್ಯ ಆ ಎನ್ನ ಈ ಪತ್ತು ಬ್ರೆಂಡದಲ್ಲ ಕೊರ್ಪಿನಂಚಿನ ಭಾಗ್ಯ ದೇವರ ಕೊರಿಯರನ್ನು ಬಂಡೆ ಖುಷಿ ಹಾಕೊಂಡು ಐಡ್ದ ಹತ್ರ ಅದು ಅಂಚಿನ ಈ ಕಂಪನಿಯನ್ನ ಅಪ್ಪನ ಪುದರ್ ಮಲ್ತೆ ದಾಯಪಂಡ ಇನಿಯಾನ ಈ ಬೊಂಬೈದ ನೆಲೆಟ್ ಉಂತುದೇಂಡ ಎಂಕೆನ್ನ ಅಪ್ಪೆ ಭವಾನಿ ಕೊರಿನ ಆರ್ನ ಈ ನೆಲೆ ತಂದೆ ಬೇತೆ ಎನ್ನ ಹತ್ತು ಬಂದುಳೆ. ಅಂಚನೆ ಇತ್ತೆ ಪಂಡಿರು ಭವಾನಿ ಫೌಂಡೇಶನ್ ಆರು ಕಪೋಲಿ ಕಪೋಲಿಯತ್ತು ಪಿರ್ಕಟ್ವಾಡಿ ಇನಿ ಮುಟ್ಟ ಅಡೆ ಪೋಯರ ರಸ್ತೆ ಇಚ್ಚಿ, ಇನಿ ಮುಟ್ಟ ಅಡೆ ಲೈಟ್ ಪೋತಿಚ್ಚಿ. ಎಂಕ್ ಒಂಜಿ ಪುಣ್ಯಾತ್ಮೆ ತಿಕ್ಕೆ ದಾದನ ಆ ಊರ್ದಕ್ಲೆಗ್ ಒಂಜಿ ಎಡ್ಡಾಪುನ ಎತ್ತನು ಬೊಕ್ಕ ಆತೆತ್ತು ವಿದ್ಯೆ ಪನ್ಪಿನ ಇಂಚಿನ ನಿಂಗೆ ಅನುಭವ ಇತ್ತಿನಿಟ್ಟು ಯಾನ್ ಅಡೆ ಪೋದಿ ಎತ್ತೆ ಅಂದ ಅವಲೊಂಜಿ ಮೂಜಿ ಶಾಲೆನು ಯಾನ್ ನಮ್ಮ ಆ ಅಮ್ಮನ ಪುದರ್ಡ್ ಅಡಾಪ್ಟ್ ಮಲ್ತ ಜಿಲ್ಲಾ ಪರಿಷತ್ ಸ್ಕೂಲ್ ಪಂಜಿ 15 ಜೋಕ್ಲು ಇಚ್ಚಾಂಡ್ ಅಂಚಿನವಳು ಏನೈತೆ ಫುಲ್ ಸ್ಕೂಲ್ ಪೊರ್ಲು ನಡತೊಂದುಂಡು. ಆತೆತ್ತು ಅವಳು ಭಾರಿ ಪೊರ್ಲುದ ಮಕ್ಳಿಗೆ ತೈತಿನಕ್ಲೆ ಸಾವಾಡು ಮದ್ಮೆ ಆಡು ಓವು ಆಪುಂಡು ನಾಲ್ಕು ಕಂಬ ಪಾಡ್ದು ದುಂಬುದ ಕಾರುಡು ನಮ್ಮ ಮೂಲು ಹಿರಿಯಕ್ಲು ಉಪ್ಪೇರು ಎಂಚ ನಮ್ಮ ಪನಂತ ಗಾಡಿದ ಕೊಟ್ಯ ಎಂಚಿನ ಮಾರ ಅನ್ನ ಇಲ್ಲ ಅವು ಇಲ್ಲ ಅವು ಗಾಡಿದ ಕೊಟ್ಯ ಅಂದ್ ಅಂಚಿನ ಗಾಡಿದ ಕೊಟ್ಯಡಕ್ಲು ಮದ್ಮೆ ಮಲ್ತೊಂತೇರು. ಅಂಚಿನ ಒಂಜಿ 400 400 ಜನ ಕುಲ್ಲುನ ಅಂಚಿನ ಎಂಕ್ ಮನಸ್ಸು ಬತ್ತನು ಬಾರಿ ಪೊರ್ಲುದ ಒಂಜಿ ಸಭಾಭವನನು ಅಮ್ಮನ ಪುದರ್ಡು ಅವಲ್ಲ ಮಲ್ತದು ನಮ್ಮ ಕೊರ್ತ ದಾಯೆ ಕುಡ ಕುಡ ದಾಯ ಬಂದ್ರೆ ಬಂಡ ನಮ್ಮಡ ಸಮಾಜಡು ನಮ್ಮ ದುಡ್ಡು ಮಸ್ತ್ ಜನ ಉಂಡು. ಆ ಕೊರ್ಪಿನ ಮನಸ್ಸು ಎಂಚ ಬರಡು ಬಂಡ ಎನ್ನ ಲೆಕ್ಕ ನಕ್ಲಿನ ಅಟ್ಲೀಸ್ಟ್ ಒಂಜಿ ಪಾಪದಕ್ಲಿನ ಅರೆ I ಒಂಜಿ ಈತು ಪಾಪದ ಮಾರೆ I ಈತು ಮಲ್ಪೆ ನಮ್ಮದಾಯ ಮಲ್ಪೆರೆ ಬಲ್ಲಿ. ಇನಿ ಆ ಕಾಲೋಡು ನಮ್ಮ ಹಿರಿಯರು ಆ ಬನ್ಸಂಗ ಕಟ್ಟುಜೇರಡ ಇನಿ ಸಾಧ್ಯ ಇತ್ತಲ್ಲ. ಇನಿ ನಮ್ಮ ಬಾಂಬೆದ ಬನ್ಸಂಗ ತೂಲೆ ಆತೆತ್ತು ಎಂಕ್ ಆ ಬನ್ಸಂಗ ಎಂಕ್ ಈತ್ ಮಲ್ಲ ಒಂಜಿ ವೇದಿಕೆಯನ್ನು ಕೊಂಡು ಈತ್ ಮಲ್ಲ ಪ್ಲಾಟ್ಫಾರ್ಮ್ ಕೊಂಡು ಆ ಬನ್ಸಂಗದೆಲ್ಲ ಋಣವನ್ನು ಸಂದವಡು ಬಂದು ಐತ ಕಮಿಟಿಗೆ ಹೋದು ಬಿಪಿಡಿದ ಕೆಂಟಿಂದ ಸ್ವಲ್ಪ ರೂಪಾಯಿದ ಸಂಬಳಡು 100 ರೂಪಾಯಿನ ಕೊರ್ದು ಅದಗಳ ಪ್ಯಾಟ್ರನ್ ಮೆಂಬರ್ ಆದ ಆ ಬನ್ಸಂಗಡು ಬೋದು ಸೇವೆ ಮಲ್ತದು ಜಾಯಿಂಟ್ ಸೆಕ್ರೆಟರಿ ಆದ ಸೆಕ್ರೆಟರಿ ಆದ ಮಾತೃಭೂಮಿದ ಸೆಕ್ರೆಟರಿ ಆದ ಮಾತೃಭೂಮಿದ ಚೇರ್ಮನ್ ಆದ ಲಾಸ್ಟ್ಗೆ ಇತ್ತೆ ಒಂತೆ ದೂರ ಬತ್ತೆ ದಾಯಪಂಡ ಕಾಯಕವೇ ಕೈಲಾಸ ಅಂದ್. Other than that I will never forget Bunts Sangha. Today whatever I may be, it's all because of my Bunts Sangha. So ಅಂಚ ಯಾನ್ ನಿಕ್ಲೆಗ್ ನಾನು ಎಚ್ಚ ತಲ ಪನಂದೆ ವಿವೇಕಣ್ಣ ಯಾನಿರೆ ಕೂಡ ಕೈ ಮುಗ್ವೆ ಯಾನ್ ದಾಲ ಆತ ಮಲ್ಲ ಮನುಷ್ಯತ್ತು ಯಾನ್ ಒಂಜೊಳೆ ಬರ್ರೆ ಆಪುಜಿಂದ ಬಂತೇಡ ಯಾನ್ ಮಜ್ಬೂರಿಕ ನಾ ಮಹಾತ್ಮ ಗಾಂಧಿಂದ ಬಂತೆ ತಂದೆ ಬುಕ್ಕನ್ನ ಮಲ್ಲಸಿಗೆ ತೂಜಿ ಜನಡ ಟೈಮ್ ಜಿಂದ ಜಿಂದತ್ತು ದಯಪಂಡ ಯಾನ್ ಇತ್ತೆಲ ಇಂಕ್ಲು ಒಂಜಿ 10 15 ಇತ್ತ ಇಂಕ್ ಬಾರಿ ಖುಷಿಯಾಂಡ್ ಕುಡಂಜಿ ಇನ್ನು ನಿಕ್ಲೆ ಮೂಜಿ ಕಮಿಟಿ ಫಾರ್ಮ್ ಮಾಡ್ತಾರೆ ಮ್ಯಾರೇಜ್ ಐಡುಕ್ಕ ಉದ್ಯೋಗ ಐಡ್ಬಕ್ಕ ಆರ್ನೊಂಜಿ ಪುಣ್ಯಾತ್ಮೆ ಪನ್ಪೆರ್ ನೂದು ಇದ ಮುಟ್ಟ ನೂದು ಪುಣ ಎಂಚಿನ ಒಂಜಿ ಪುಣ್ಯದ ಕೆಲಸ ಒಂದು ಅಲ್ಲಿ ಇಲ್ಲೇ ಕೆಲಸ ಅತ್ತು ರೋಹಿತಣ್ಣ 16 ವರ್ಷದ ಬಾಲೆ ಈ 16 ವರ್ಷದ ಬಾಲೆಗೆ ಇಂಚಿನ ಈ ತಡ್ಡೆ ಇತ್ತನೆ ಬುದ್ಧಿ ಬೈದನಲ್ಲ ನೆಕ್ ದನ ದುಂಬುಗು ಮಸ್ತ್ ಫ್ಯೂಚರ್ ಉಂಡು ಎಂಚನ ಮತ್ತೆ ಪೂಣ ಬಣ್ಸಂಗ ಏನಿತ್ತು ಒಂಜಿ ಮಲ್ಲ ಹೆಮ್ಮರ ಅದು ಬೆಳೆದು ಐನ ತೀರ್ಥಡೆ ಈತ್ ಜನ ಮೆರೆಪೆರ ಅಂಚನೆ ಅವಲ ಯಾರು ಸಾಧ್ಯ ಉಂಡು. ಆಂಡ ಯಾನ್ ಈತೆ ಪನ್ಪೆ ನಮ್ಮ ಜೋಕ್ಲೆಗ್ ಇನಿ ಬಾರಿ ಪೊರ್ಲುದ ಕಮಿಟಿ ಮಲ್ತ ಆಂಡ ಅಪ್ಪೆಲ್ಲು ಎಂಚ ಎಂಕೆನ್ನ ಅಪ್ಪೆ ಕೆಬಿಟಿ ಪಂತೀರ
ಅಂಚನೆ ಅಪ್ಪೆಲ್ಲು ನಮ್ಮ ಜೋಕ್ಲೆಗ್ ಪಂಡದು ಇನಿತೆ ನಮ್ಮ ಪ್ರಿಯ ಆತ ಪೊರ್ಲುದ ಸಾಂಸ್ಕೃತಿಕ ಕಾರ್ಯಕ್ರಮ ಒಂಜೊಂದು ಇಂಚಿನ ಡ್ಯಾನ್ಸ್ ಈತ.
ನಮ್ಮನೇ ಜಾತಿದ ನಮ್ಮನೇ ಜಾತಿದೆಂತುದು ಮದ್ಮೆ ಅವಡು ನಂಗೆ ಬೇತೆ ಬೊಡ್ಚಿ ದಯಪಂಡ ನಮ್ಮಡ ಇನ್ನಿತ ನಮ್ಮ ಒಂಜಿ ಕಾಲೋಡು ನಮ್ಮ we were only hoteliers, but today we never left with as hoteliers. ನಮ್ಮ ಕಾಲ ಹೋಟೆಲಿಯರ್ ದತ್ತು ನಮ್ಮ ಇನ್ನಿತ ವಾ ಫೀಲ್ಡ್ ಇಜ್ಜ ಪ್ರತಿಯೊಂಜಿ ಫೀಲ್ಡ್ ಇಲ್ಲ. ಇನಿ ಶಶಿಕಿರಣ್ ಶೆಟ್ರು, ಶಶಿಕಿರಣ್ ಶೆಟ್ರು ಎಂಕ್ಲು ಪೂರ ಒಟ್ಟೊಟ್ಟಿಗೆ ಎಂಕ್ಲು ಒಂಜೇ ಲೈಟ್ ಲೈನ್ ಬೈದಿನಕ್ಲು. 1981 ಡಾರೆ ಕಂಪನಿ ಸ್ಥಾಪನೆ ಮಲ್ತೇರು ಟ್ರಾನ್ಸ್ ಇಂಡಿಯಾ. ಇನಿ ಇಡೀ ವರ್ಲ್ಡ್ ಡಾರ್ನ ಪುದರುಂಡು. ಎಂಕ್ ಭಾರಿ ಖುಷಿ. ನಮ್ಮ ನೀವು ಒಕ್ಕೆಲಕ್ಲು ಯಾಕಂದ್ರೆ ನಮ್ಮ ನಮ್ಮ ಬಂಟ ಗೀತ ಕೆಂಡ ನಮ್ಮ ವೀರರು ನಮ್ಮ ಧೀರರು ಆತೆತ್ತು ನಮ್ಮ ಮಹಾದಾನಿರುಲ. ಅಂಚಾದು ಪುನಗ ನಮ್ಮ ಜೋಕ್ಲೆಗ್ ನಮ್ಮ ಒಂಜಿ ಎಟ್ಟೆ ಸಂಸ್ಕಾರ ಕೊರ್ಕ ನಮ್ಮ ಎಂದಾಲ ಪಾತೆನ ತತ್ತನ ಎಂಕ್ ಕ್ಷಮೆ ಮಲ್ಪ್ಲೆ. ದಯಪಂಡ ಎಂಕ್ಲೆಗ್ ಬುದ್ಧಿ ಪಂಡ್ರೆ ಏರ್ಲಜ್ಜಂಡ್ ಆ ಕಾಲುಡು ವಾ ಫೋನ್ ಉಜ್ಜಂಡ್ ದಾಲಜ್ಜಂಡ್ ಖಾಲಿ ಲೆಟರ್ ಇತ್ತೀನಿ. ಆಂಡಲ ಅಪ್ಪೆ ಎಂಕ್ಲನ ಹಿರಿಯಾಕ್ಲು ಆ ಎಂಕ್ಲನ ದೈವಲು ಕೊರ್ನ ಆ ಅನುನು ಪತ್ತೊಂದು ವಾ ಒಂಜಿ ಬುಡ್ಚಾನಲ ಬುದ್ಧಿ ಪೋಂದೆ ಆಯ್ನಾತ ಜನಕ್ಲೆಗ್ ಉಪಕಾರ ಮಲ್ಪಲೆ ಎಂದು ಪಂತೀರ. ಆ ಉಪಕಾರನೇ ಮಲ್ತೊಂದು ಪೋದು ಇನಿ ಈತ ಒಂಜಿ ಧೈರ್ಯಡು ಉಂಟು ಪಾತ್ರ ನಮ್ಮ ದುಂಬುದ ಬಾಳ್ವೆಲ ನಮ್ಮ ದುಂಬುದ ಪೀಳಿಗೆಲ್ಲ ಒಂಜಿ ಶೆಟ್ರಿನಕ್ಲಾದೆ ಒರಿಯಡೊಂದು ಬಂದೆ ಅನ್ನ ಆಸೆ. ನೆಟ್ಯಾನ್ ಪನ್ನೆಡ್ದಲ್ಲ ತಪ್ಪಿತ ಕೂಡ ಕ್ಷಮೆ ಕೊರ್ಲೆ ಎಂದು ಪನೊಂದು ಭಾರಿ ಎಡ್ಡೆ ಕಾರ್ಯಕ್ರಮ. ಐನ ಒಟ್ಟೊಟ್ಟಿಗೆ ಎನ್ನ ಬರಿತಾರೆ ಎನ್ನ ನಿರಕರೆ ಆರ್ನ ಪಪ್ಪ ಎಂಕ್ಲ ಇಡೀ ಊರುಗು ಗುರಿಕರೆ ವಾಸ ವಾಸ ಬರಿಗಡಾಲ ಎಂಕ್ಲ ಕಲ್ಲಂಗಲ ಸತೀಶ್ ರೈಕ್ಲು ಆರ್ನ ಮೆಗ್ಗೆ. ಇನಿ ನಂಗೆ ಭಾರಿ ಹೆಮ್ಮೆದ ವಿಷಯ. ಇನಿ ಕರ್ನಾಟಕದ ಹೈಕೋರ್ಟ್ದ ಜಡ್ಜ್ ರಾಜೇಶ್ ಹೆಗಡೆ ಎಂಕ್ಲು ಪೂರ ಒಂಜೇ ಕ್ಲಾಸ್ ಒಂಜಿ ಸಾರಿ ಎಂಕ್ಲು ಪೂರ ಒಂಜಿ ಸ್ಕೂಲ್ ಯಾನೊಂಜಿ ಕ್ರಮೊಟ್ಟು ರಡ್ಡು ವರ್ಷ ಊರುಡು ಕಲ್ದೇಡ ಅವು ಕೇಪು ಶಾಲೆಡ್ ಆಯಿನ್ನೆ ಆಜಿನೆ ಸೊ ಆಜಿನ ಏಳ್ನೆ ಅಂಚಿನ ಆ ಕೇಪು ಶಾಲೆಡೆ ಕಲ್ತಿನ ಸತೀಶ್ ಅಂಚಿನ ಕೇಪು ಶಾಲೆಡೆ ಕಲ್ತಿನ ರಾಜೇಶ್ ರೈ ಕಲ್ಲಂಗಲ ಇನ್ನೊಂಜಿ ಜಡ್ಜ್ ಅದು ಉಲ್ಲೇರು. ಸೊ ಉಂದು ಪೂರ ನಂಗೆ ಬಂಟ್ರನಕ್ಲೆಗ್ ನಂಗೆ ಶೆಟ್ರನಕ್ಲೆ ನಮ್ಮ ಪ್ರತಿಯೊಂಜಿ ಫೀಲ್ಡ್ಲಲ್ಲ ನಮ್ಮ ನಮ್ಮ ಜೋಕ್ಲೆಗ್ ಆ ದೇವಿರು ಆ ಕಟೀಲ್ದಪ್ಪೆ ನಮ್ಮ ನಂಬುನ ಆ ಮನೆ ಮಂಚೋಡು ನಾವು ನಂಬುನಂಚಿನ ವರ್ಷಡಿ ನಂಬುನಂಚಿನ ಆ ದೈವ ದೇವರೇ ಆ ನಾಗದೇವರೇ ನಮ್ಮ ಜೋಕ್ಲೆಗ್ ಎಡ್ಡೆ ಬುದ್ಧಿ ಕೊರಡೆ. ನಮ್ಮ ನಮ್ಮಡ ದ್ವೇಷದಾಂತೆ ನಮ್ಮಡ ಐನಾತು ಒಗ್ಗಟ್ಟಿತ್ತದೆ ನಮ್ಮ ಒಗ್ಗಟ್ಟನ್ನು ಪತ್ತೊಂದು ಪೊಯಿನ ಪನೊಂದು ಯಾನು ಸಂತೋಷಣ್ಣ ಮುರಣಿ ಇರ್ನ ನಮ್ಮ ಈಗ ಬರ್ರಾಯ್ಜಿ ದಾಲ ಯಾನು ಮಲ್ಲಸಿಗೇಡು ಬರಂದಿನ ಹತ್ತು ಸಂತೋಷಣ್ಣ ಇನ್ನೇವಲ ಆ ದೇವರನ್ನೇ ಎದುರು ಏರ್ಪಾಡ್ನ ಒಂಜಿ ಶಾಲ್ನ ಯಾನು ಖಂಡಿತ ಯಾನು ಸದಾ ಸ್ಮರಣೆ ಮಲ್ಪೆ. ನಮ್ಮನ್ನು ಮಾತೆಲ್ಲ ದೇವರ ಎಡ್ಡೆ ಮಲ್ಪಡಿ ಯಾನು ಪಾತೆ ನೆಚ್ಚಾನು ನಂಗೆ ಕ್ಷಮೆ ಕೊರ್ಲೆ ಎಂದು ಪನೊಂದು ನಿಕ್ಲೆಗ್ ತರೆ ತಗ್ಗಾದು ಸೊಲ್ಮೆ ಸಂದ ಒಂದು ಎನ್ನ ರಡ್ಡು ಪಾತೆರನು ಅಪ್ಪೆ ಕಟೀಲ್.